ದಿನೇ ದಿನೇ ಚುನಾವಣೆ ಮಾಡೋದಕ್ಕೆ ನಮಗೆ ಭಾಳ ಖುಷಿ ಅನ್ನಿಸ್ತದೆ, ಜನದ ಮಧ್ಯೆ ಇರೋಕ್ಕೆ ಖುಷಿ ಅನ್ನಿಸ್ತದೆ. ಯಾವುದೇ ವ್ಯಕ್ತಿ ಏನು ಮಾಡಿದರೂ ಅವ್ರ ಕಡೆಯಿಂದ ಏನು ಪಾಸಿಟಿವ್ ಅದು ಖಂಡಿತ ಸ್ವೀಕರಿಸ್ತಾರೆ. ಯಾಕಂದರೆ ಅಭಿವೃದ್ಧಿ ಆಗಬೇಕು. ನನ್ನ ನನ್ನ ಕಣ್ಮುಂದಿರೋದು ಅಭಿವೃದ್ಧಿ ಮಂತ್ರ ವಿನಃ ಟೀಕೆ ಮಾಡುವಂಥ ಕೆಲಸ ಅಲ್ಲ. ಕಲಿಯ ಇಚ್ಛಾಶಕ್ತಿ ಬೇಕು. ಒಬ್ಬ ರಾಜಕಾರಣಿಗೆ ಅಭಿವೃದ್ಧಿಯ ಚಿಂತನೆ ಇರಬೇಕು. ಒಬ್ಬ ರಾಜಕಾರಣಿ ಮತಬೇಟೆ ಆಡಲೇಬೇಕು. ಬಂದಿದ್ದಾರೆ, ಬರಲಿ, ತಪ್ಪೇನಿದೆ? ಅವರೊಬ್ರಿಗೆ ಅನ್ವಯಿಸಲ್ಲ, ನಾವು ಮಾಡ್ತೀವಿ. ನಾಳೆ ನಮ್ಮ ಮೂರು ನಾಲ್ಕು ಸಿದ್ದರಾಮಯ್ಯರು ಬರ್ತಾರೆ. ಜನ ನಿನ್ನ ನನಗೆ ಬೇಕಾಗಿಲ್ಲ ರೀ, ನಿನ್ನ ಮೋದಿಯಲ್ಲಿ ಟಿ ವಿಯಾಗ ಬರೋ ಗ್ಯಾರಂಟಿ ನನಗೆ ಬೇಕಾಗಿಲ್ಲ. ಬಡವನ ಮನೆಗೆ ಪಾತ್ರೆಗೆ ಬೇಗ ಅನ್ನ ಬೇಯ ಗ್ಯಾರಂಟಿ ನಮಗೆ ಬೇಕು. ತುಂಬ ಚೆನ್ನಾಗಿದೆ. ಹೆಂಗೆ ನೀವು ಕೇಳೋದಕ್ಕಿಂತ ಮುಂಚೆ ನಾನು ಹೇಳ್ತೀನಿ ಹೆಂಗೆ ಚೆನ್ನಾಗಿದೆ ಅಂಥೇಳಿ. ನನಗೆ ಹೋಲಿಕೆ ವ್ಯತ್ಯಾಸ ಅನ್ನೋದಿರ್ತದೆ. ಒಂದು ವರ್ಷ ಆಗಿಲ್ಲ ಇನ್ನು ಯಾವುದೂ ಅಸೆಂಬ್ಲಿ ಚುನಾವಣೆ ನಡೆದು, ಸೊ ಹಾಗಾಗಿ ಹತ್ತು ತಿಂಗಳು ರನ್ನಿಂಗ್ ಇದೆ. ಆ ಹೋಲಿಕೆ ವ್ಯತ್ಯಾಸ ನನಗೆ ಹೇಳ್ತದೆ, ಅದು ಕಲಿಸ್ತದೆ, ಅದು ಹೇಗಿದೆ ಚುನಾವಣೆ ಅಂಥೇಳಿ. ಆ ನಿಟ್ಟಿನಲ್ಲಿ ಆ ಹೋಲಿಕೆ ವ್ಯತ್ಯಾಸವನ್ನು ನೋಡಿ ಹೇಳ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ. ಹಾಗಾಗಿ ದಿನೇ ದಿನೇ ಚುನಾವಣೆ ಮಾಡೋದಕ್ಕೆ ನಮಗೆ ಭಾಳ ಖುಷಿ ಅನ್ನಿಸ್ತದೆ, ಜನದ ಮಧ್ಯೆ ಇರೋಕ್ಕೆ ಖುಷಿ ಅನ್ನಿಸ್ತದೆ, ಮತಯಾಚನೆ ಮಾಡೋಕ್ಕೆ ಖುಷಿ ಅನ್ನಿಸ್ತದೆ. ಹೇಳೋರಿಗೆ ಹೇಳೋದೇನ್ರಿ, ಅವರು ಇಪ್ಪತ್ತೆಂಟು ಗೆಲ್ತೀವಿ ಅಂದರೆ ಇವರು ಇಪ್ಪತ್ತೆಂಟು ಗೆಲ್ತೀವಿ ಅಂತ ಹೇಳ್ತಾರೆ. ಹೇಳೋದು ಮುಖ್ಯ ಅಲ್ಲ, ವಾಸ್ತವಾಂಶ ಮುಖ್ಯ. ಅವ್ರು ಹೇಳ್ತಿರೋದು ನಿಜನೇ. ಅವರು ಐವತ್ತದವು, ಅವರು ಐವತ್ತದವೆ, ಹಾಂ ನನ್ನವು ಐವತ್ತದವೆ. ನಾಳೆ ಜೂನ್ ನಾಲ್ಕಕ್ಕೆ ನಾನು ಇವತ್ತೇನು ಹೇಳ್ತೀನಿ ಅನ್ನೋದನ್ನ ಸುಮ್ಮನೆ ಆಡಿಯೂ ಮಾಡದವನು, ಮಾಡಿ ಆಡದವನು, ಮಾಡಿಯೂ ಅಡದೆ ಮಾಡುವವನು, ಇವಕ್ಕೆಲ್ಲ ನಮ್ಮ ಕವಿವಾಣಿಗಳು ಉತ್ತರ ಕೊಡ್ತವೆ. ಹಾಗಾಗಿ ನಾವು ಆಡೋಕ್ಕೆ ಹೋಗಲ್ಲ. ಅದಿದ್ದಿರ ಸತ್ಯ. ಅವರ ಐವತ್ತಿದ್ದು, ಅವರ ಐವತ್ತಿದ್ದು. ಅವರು ಬಿ ಜೆ ಪಿ ಪಾರ್ಟಿ ಸೇರಿದ್ರಲ್ಲ ಇಂಡಿಪೆಂಡೆಂಟ್ನರು, ಅವರು ಒಂದು ಸ್ವಲ್ಪ ತಿರುಗಿ ನೋಡಲಿ. ಹೋಗ್ಬೇಕಾದ್ರೆ ಅವ್ರನ್ನೆಲ್ಲ ಕರ್ಕೊಂಡೋದ್ರು, ಹೋಗ್ಬೇಕಾದ್ರೆ ಅವರೆಲ್ಲ ಅವ್ರ ಜೊತೆಗೆ ಹೋದರು, ಅವ್ರು ಎಲ್ಲೆಲ್ಲಿದ್ದರು, ಏನಾದರು, ಅದಕ್ಕೆ ಉತ್ತರ ಅವ್ರನ್ನೇ ಕೇಳಿ. ಈಗ ಈಗ ಮೊದಲು ಹೇಳಿದ್ದು ಒಂದಿನ, ಈಗ ಅವ್ರನ್ನೂ ಕೇಳಿ ಅವರು ಉತ್ತರ ಕೊಡ್ತಾರೆ ಏನಂತೇಳಿ. ಅದಕ್ಕೆ ನಾನು ಕೇಳೋಕ್ಕೆ ಹೋಗಲ್ಲ. ಯಾವತ್ತೂ ನಾನು ಯಾವ ವ್ಯಕ್ತಿ ಬಗ್ಗೆ ನಾನು ಟೀಕೆ ಮಾಡೋಕ್ಕೆ ಇಷ್ಟ ಆಗಲ್ಲ. ಫ್ಲೆಕ್ಸ್ the rose ನಾಡ್ತಾರನ್ನು.
ಯಾವುದೇ ವ್ಯಕ್ತಿ ಏನು ಮಾಡಿದರೂ ಅವ್ರ ಕಡೆಯಿಂದ ಏನು ಪಾಸಿಟಿವ್ ಅದು ಖಂಡಿತ ಸ್ವೀಕರಿಸ್ತಾರೆ. ಯಾಕಂದರೆ ಅಭಿವೃದ್ಧಿ ಆಗಬೇಕು. ನನ್ನ ನನ್ನ ಕಣ್ಮುಂದಿರೋದು ಅಭಿವೃದ್ಧಿ ಮಂತ್ರ ವಿನಃ ಟೀಕೆ ಮಾಡೋಂಥ ಕೆಲಸ ಅಲ್ಲ. ಟೀಕೆ ಮಾಡೋಕ್ಕೆ ಬಂದಿಲ್ಲ ಐದು ವರ್ಷ ಕಳೆಯೋಕ್ಕೆ ನಾನು. ಹಾಗಾಗಿ ಅಭಿವೃದ್ಧಿ ಮಾಡೋಕ್ಕೆ ಬಂದಿದ್ದೀನಿ. ಕೆಲವೊಮ್ಮೆ ಬಲ್ಲವರಿಂದ, ಕೆಲವೊಮ್ಮೆ ಮಾಳ್ಪವರಿಂದ, ಕೆಲವೊಮ್ಮೆ ಸಜ್ಜನ ಸಂಘದಿಂದ ಅರಿಯಲು ಫಲವಸ ಪಳ್ಳ ಸೇರಿ ಸಮುದ್ರವೈ ಹರ ಹರ ಶ್ರೀಶನ ಸೋಮೇಶ್ವರ ಅಂತ ಹೇಳಿ ಶತಕವಿಯರು ಹೇಳ್ತಾರೆ. ಹಾಗಾಗಿ ನನಗೆ ಅಭಿವೃದ್ಧಿಗೋಸ್ಕರ ನೀವು ಹೇಳಿದ್ರು ನಾನು ತಗೊಳ್ತೀನಿ, ಅವ್ರು ಹೇಳಿದ್ರು. ಯಾಕಂದರೆ ಮನುಷ್ಯ ಕಲಿಕೆ, ಅವನಿಗೆ ಕಲಿಯೋದಕ್ಕೆ ತಳಿಲ್ಲದ ಬಾವಿ ಕಲಿಕೆ ಅಂತದ್ದು. ಅದಕ್ಕೆ ಸರ್ವಜ್ಞ ಹೇಳಿದ್ದು. ಸರ್ವಜ್ಞ ಎಂಬವನು ಗರ್ವದಿಂದ ಆದನೆ ಸರ್ವರೊಳೊಂದು ನುಡಿಗಲತು ವಿದ್ಯೆಯ ಪರ್ವತನಾದ. ಇವತ್ತು ಸಿದ್ದರಾಮಯ್ಯರು ಹದಿನೈದು ಬಜೆಟನ್ನು ಮಂಡನೆ ಮಾಡಿದ್ದಾರೆ. ಮೊದಲನೇ ಬಜೆಟ್ ಮಂಡನೆ ಮಾಡ್ಬೇಕಾದ್ರೆ ಮಾಧ್ಯಮದವರೇ ಕೇಳ್ತಾರೆ, ಅಲ್ಲಿದ್ದರೆ ಹೇಳ್ತಾರೆ, ಒಬ್ಬ ಕುರಿಗಳು ಎಷ್ಟದವಂತ ಎಣಸಕ್ಕೆ ಬರ್ದಿರೋಂಥ ವ್ಯಕ್ತಿ ಬಜೆಟ್ ಅಂದ್ರೇನು, ಒಂದು ರಾಜ್ಯದ ಬಜೆಟ್ ಮಂಡನೆ ಮಾಡೋಕ್ಕೆ ಸಾಧ್ಯ ಅಂತ ಎಲ್ಲೋ ಒಂದು ಹೇಳಿದ್ನ ಮಾಧ್ಯಮದವ್ರನ್ನ ಪ್ರಶ್ನೆ ಮಾಡ್ತಾರೆ. ಅಲ್ಲಿಂದ ಇಲ್ಲಿಯವರೆಗೆ ಹೆಂಗೆ ಹದಿನೈದು ಬಜೆಟನ್ನು ಮಾಡಿದ ಇತಿಹಾಸ ಅದು ಸಿದ್ದರಾಮಯ್ಯರಿಗೆ ಹೋಗ್ತದೆ. ಇಷ್ಟೇ ಅದ್ರಾಗಿರೋದು. ನಾನು ಹೇಳಿದೆ, ಮೊದಲನೇ ಕೆ ಡಿ ಪಿ ಮೀಟಿಂಗ್ನಾಗ ಹೋದಾಗ ನನಗೆ ಗಂಧ ಗಾಳಿ ಗೊತ್ತಿದ್ದಿಲ್ಲ, ಮೂವತ್ತು ಡಿಪಾರ್ಟ್ಮೆಂಟು. ಹಾಗಾಗಿ ನಾನು ಅಲ್ಲಿ ಹೇಳಿದೆ, ಇದ್ದ ಇರೋ ಅಧಿಕಾರಿಗಳು ಮೂವತ್ತು ಇಲಾಖೆಯ ಮುಖ್ಯಸ್ಥರಿದ್ದರು, ಅಧಿಕಾರಿ ಮುಖ್ಯಸ್ಥರು ಕೇಳಿದೆ, ನೋಡ್ರಪ್ಪ ಎಷ್ಟು ಜನ ಎಷ್ಟೆಷ್ಟು ವರ್ಷ ನೀವೆಲ್ಲ ಸರ್ವಿಸ್ ಆಗಿ, ಎಷ್ಟು ಜನ ಇಪ್ಪತ್ತು ವರ್ಷ, ಎಷ್ಟು ಜನ ಎಮ್ ಎಲ್ ಎ ನೋಡಿದ್ರಿ, ಇಪ್ಪತ್ತು ವರ್ಷ ಅಂದರೆ ಐದು ವರ್ಷಕ್ಕಂದ್ರೆ ನಾಲ್ಕು, ಹದಿನೈದು ಅಂದರೆ ಮೂರು, ಹತ್ತು ಅಂದರೆ ಎರಡು, ಇಷ್ಟು ಎಮ್ ಎಲ್ ಎರ್ ನೀವು ನೋಡಿದಿರಿ. ನಾನು ಈಗ ಮೊಟ್ಟ ಮೊದಲ ಬಾರಿಗೆ ಬಂದಿದ್ದೀನಿ. ಬಟ್ಟು ಅಷ್ಟು ಜನ ನೀವು ಎಮ್ ಎಲ್ ಎರ್ ನೋಡಿದ್ರಿ, ಬಟ್ ನನ್ನಂಥ ಎಮ್ ಎಲ್ ಎನ ನೀವು ನೋಡೋಕ್ಕೆ ಸಾಧ್ಯ ಇಲ್ಲ. ಇದು ಮೊದಲನೇ ಕೆ ಡಿ ಪಿ ಮೀಟಿಂಗ್, ನಾನು ನಿಮ್ಮ ರಾಷ್ಟ್ರಕ್ಕೆ ಬರೋದಿಲ್ಲ. ಎರಡನೇ ತ್ರೈಮಾಸಿಕದ ಕೆ ಡಿ ಪಿ ಮೀಟಿಂಗ್ ಬರ್ತದಲ್ಲ, ಅವತ್ತು ನಾನು ಹಿಂಗೆ ಕೂತ್ಕೊಳ್ಳೋದಿಲ್ಲ. ನನಗೇನೂ ಗೊತ್ತಿಲ್ಲ, ಇವತ್ತೇನೂ ತಿಳ್ಕೊಂಡು ಬಂದಿಲ್ಲ. ಇವತ್ತಿನಿಂದನೇ ನಾನು ಒಬ್ಬ ವಿದ್ಯಾರ್ಥಿಯಾಗಿ ಕಲ್ತ್ಕೊಂಡು ಮೂರು ತಿಂಗಳಲ್ಲಿ ನಾನು ನಿಮ್ಮನ್ನು ಪ್ರಶ್ನೆ ಮಾಡ್ತೀನಿ. ನನ್ನ ಪ್ರಶ್ನೆಗೆ ಅವತ್ತು ಉತ್ತರ ಕೊಡ್ಸ ಎನ್ಸ್ಕೊಳ್ರಿ ಅಂದೆ ನಾನು. ಕಲಿಯ ಇಚ್ಛಾಶಕ್ತಿ ಬೇಕು. ಒಬ್ಬ ರಾಜಕಾರಣಿಗೆ ಅಭಿವೃದ್ಧಿಯ ಚಿಂತನೆ ಇರಬೇಕು. ಯಾವುದು ಅಸಾಧ್ಯ ಅಲ್ಲ. ಒಬ್ಬರು ಹೇಳ್ತಾರೆ ಅಸಾಧ್ಯ ಅನ್ನೋದು ನನ್ನ ಡಿಕ್ಷನರಿಗಿಲ್ಲ ಅಂತಾರೆ ಒಬ್ಬ ಒಂದು ಕವಿ. ಹಾಗಾಗಿ ಅಸಾಧ್ಯ ಅನ್ನೋದೇನಿದ್ರೆ ಹಾಂ ಕೂತ್ಕೊಂಡವನಿಗೆ ಯಾವತ್ತೂ ಹಿಮಾಲಯ ನಮ್ಮ ಹತ್ರ ಬರಲ್ಲ. ಹಿಮಾಲಯದ ಕೆಳಗಡೆ ಹೋಗಿ ನಾನು ಹೆಂಗೇರೋಣ ಅಂತ ಅಂದು ಕೂತ್ಕೊಂಡ್ರೆ ಅವನು ಅಲ್ಲಿರ್ತಾನೆ, ಹಿಮಾಲಯ ಮೇಲೆ ಇರ್ತದೆ. ಏರಿದ ಮೇಲೆ ಹಿಮಾಲಯ ಅವನ ಪಾದದ ಕೆಳಗಿರ್ತದೆ. ಏರೋಕ್ಕಿಂತ ಮುಂಚೆ ನಾವು ಹಿಮಾಲಯದ ಪಾದದ ಕೆಳಗಿರ್ತೀವಿ, ಏರಿದ ಮೇಲೆ ಹಿಮಾಲಯ ನಮ್ಮ ಪಾದದ ಕೆಳಗಿರ್ತದೆ. ಇದು ಅಭಿವೃದ್ಧಿಯ ಒಂದು ರಹಸ್ಯ. ಎಲ್ಲಿ ತಲುಪಿಲ್ಲ, ಯಾರು ಹೇಳಿ ತಲುಪಿಲ್ಲ ಅಂತ ಹೇಳ ನಾವು ಯಾರು ಯಾರಿಂದ ಒಬ್ಬರು ಹೇಳಿಂದ ಹೇಳಿ ನೋಡೋಣ, ಒಬ್ಬರಿಂದ ಹೇಳಿ, ಮಾಧ್ಯಮದವ್ರು ನೀವು ಒಬ್ಬರಿಂದ ಹೇಳಿ ನೋಡೋಣ. ಐದು ಗ್ಯಾರಂಟಿ ಏನು ನೀವೇ ಕೇಳ್ತಿದ್ರೋ ಅಥವಾ ಒಂದು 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 ಉದಾಹರಣೆ ಕೊಡಿ, ಒಂದು ಉದಾಹರಣೆ ಕೊಡಿ.
ಇಲ್ಲ, ಟೆಕ್ನಿಕಲ್ ರೀಸನ್ ಇರೋದ್ರಿಂದ ಕೆಲವ್ರಿಗೆ
ಯಾವ ಸ ಅಲ್ಲಲ್ಲ ಯಾರಿಗೆ ಯಾವ ಅಲ್ಲಲ್ಲಲ್ಲ ಯಾಕೆ ಬಂತೇ ಇಲ್ಲ ಅಂದ್ರೆ ಅದು ಏನಾದರೂ ಸ್ವಲ್ಪ ಆಗಿತ್ತು ಅಂದರೆ
ಕೆಲವ್ರಿಗೆ ಬಂದಿಲ್ಲ, ಮತ್ತೆ ಐದು ಐದು ಕೆ ಜಿ ಅಕ್ಕಿ ದುಡ್ಡು ಬಂದಿಲ್ಲ ಕೆಲವ್ರಿಗೆ ಅಂತ ಒಂದಷ್ಟು ಹಳ್ಳಿಗಳಲ್ಲಿ.
ಹ್ಮ್
ಎರಡು ಎರಡು ಸಾವಿರ ರೂಪಾಯಿ ಕೊಡುವಂಥದ್ರಲ್ಲಿ ವಿಳಂಬ ಆಯಿತು.
ಹ್ಮ್
ಯಾಕಂದರೆ ಒಬ್ಬ ಮಹಿಳೆ ಮೂರು ನಾಲ್ಕು ಅಕೌಂಟ್ ಇಟ್ಕೊಂಡಿದ್ದಾಳೆ. ಆ ಅಕೌಂಟ್ ನಂಬರ್ ಕೊಟ್ಟಾಗ ಯಾವುದು ಕೊಡಬೇಕು ಅನ್ನೋಂಥದ್ದು ಇರ್ಬೋದು, ಇಲ್ಲ ಅವ್ರು ಇಂಥದ್ದೇ ಬ್ಯಾಂಕಿನ ಅಕೌಂಟ್ ನಂಬರ್ ಬೇಕು ಅಂತ ಏನು ಕೇಳ್ತಾರೆ, ಆ ಕಾರಣಕ್ಕೋಸ್ಕರ ಡಿಲೇ ಆಯಿತು. ಅವೆಲ್ಲ ಸರಿ ಹೋಯ್ತು. ಅದು ಆ ಪೂರ್ತಿ ನಾನು ನಮ್ಮ ಸಂಬಂಧಪಟ್ಟ ಇಲಾಖೆಯವರ ಕೂರಿಸ್ಕೊಂಡು ಚರ್ಚೆ ಮಾಡಿ ತರಿಸ್ಕೊಂಡು ಹೇಳಿರೋಂಥದ್ದು. ಅದಾಗಲೇ ಮೂರು ತಿಂಗಳ ಕೆಳಗಳ ಮಾತಿದು, ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಆಗೋಗಿದೆ. ಕಾಡಿನ ರಾಜ ಹುಲಿ ಸಿಂಹ ಆದರೆ ಬೇಟೆ ಆಡಲೇಬೇಕು. ಯಾವ ಹುಲಿ ಜಿಂಕೆ ಮೊಲ ತಮ್ಮ ಬಾಯಕ್ಕೆ ಬಂದು ಬೀಳಲ್ಲ. ಒಬ್ಬ ರಾಜಕಾರಣಿ ಮತಬೇಟೆ ಆಡಲೇಬೇಕು. ಬಂದಿದ್ದಾರೆ, ಬರಲಿ, ತಪ್ಪೇನಿದೆ? ಅವರೊಬ್ರಿಗೆ ಅನ್ವಯಿಸಲ್ಲ, ನಾವು ಮಾಡ್ತೀವಿ. ನಾಳೆ ನಮ್ಮ ಮೂರು ನಾಲ್ಕು ಸಿದ್ದರಾಮಯ್ಯರು ಬರ್ತಾರೆ. ಹಾಗಾಗಿ ಬಂದಿದ್ರು, ಹಿಂದೆನೂ ಬಂದಿದ್ರಲ್ಲ. ಒಬ್ಬ ಪ್ರಧಾನಿ ಒಬ್ಬ ಹೋಬಳಿ ಲೆವೆಲ್ಗೆ, ಒಬ್ಬ ತಾಲೂಕಾ, ಒಬ್ಬ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗೆ ಬರೋದು ಇದು ಇದೊಂದು ಇತಿಹಾಸ. ಅದು ಬಂದರೆ ಏನಾಯಿತು? ಯಾ ಇತಿಹಾಸ ಈ ರಾಜ್ಯ ಕಂಡರಿದಂಥ ಒಂದು ಜನ ಆದೇಶ ನಮ್ಗೆ ಸಿಕ್ತಲ್ಲ. ಅವ್ರು ಬಂದು ಅವ್ರು ಬಂದಿರೋ ಜಾಗಗಳಲ್ಲೇ ಕಾಂಗ್ರೆಸ್ ಗೆದ್ದಿದೆಯಲ್ಲ. ಹಾಗಾಗಿ ಬರಲಿ, ಬ ಪ ಬರೋಂಥದ್ದಿದೆ. ಅಂದರೆ ಅವರಿಗೆ ತುಂಬ ಭಯ ಇದೆ ಸೋಲ್ತೀವಂತ. ಹಾಗಾಗಿ ಮೋದಿನೇ ಕರ್ಕೊಂಬರ ಮರೆ ಮೋದಿ ಹೇಳ್ತಾ ಇದ್ರು ಇಲ್ಲಿವರೆಗೆ. ಯಾವಾಗ ಆ ಸತ್ಯ ಸುಳ್ಳಾಯ್ತೋ ಬಯಲಾಯ್ತೋ ಅದಕ್ಕೆ ಅವ್ರನ್ನೂ ಕರ್ಕೊಂಬಂದರೆ ಅದು ಸುಳ್ಳು, ನೂರಕ್ಕೂ ಅದು ಸುಳ್ಳಾಕತ್ತೆ. ಇದು ನಾನು ನಾನು ಒಂದು ರೀತಿ ಜಿನೈನ ಮಾತಾಡ್ತೀನಿ. ರಾಜಕೀಯ ಮಾತಾಡೋದಕ್ಕೆ ಎತ್ತರಿಗೆ ಯಜ್ಞ ಮುತ್ತು ಅಂತಾರೆ ಅಲ್ವಾ?
ಓಕೆ ಸರ್, ಕರೆಕ್ಟ್.
ಹಾಗಾಗಿ ನನಗೆ ಗಾಯತ್ರಿ ಸಿದ್ದೇಶ್ವರ ಬಗ್ಗೆ ನನಗೆ ತುಂಬ ಗೌರವ ಇದೆ. ಹಾಗಾಗಿ ಆ ಗೌರವ ಬೇರೆ.
ಹ್ಮ್
ಮನೆಗೆ ಮೂರು ಜನ ಮಕ್ಕಳಿದ್ದರೆ ಅಧಿಕಾರವನ್ನು ತಂದೆ ಆದಂಥವನು ಪಂಚಪಾಂಡವರಲ್ಲಿ ಒಬ್ಬೊಬ್ಬರಿಗೂ ಒಂದೊಂದು ರೀತಿಯಾದ ಸಾಮರ್ಥ್ಯ ಇರ್ತದೆ.
ನಿಜ.
ಬಲದೋಳ್ ಬಲಭೀಮ, ಅರ್ಜ ಯಾವುದು ಧನುರ್ವಿದ್ಯೆಯೋಳು ಅರ್ಜುನ, ಧರ್ಮದೋಳ್ ನಿರ್ಮಲ ನಿಪ್ತನಾಗಿರ್ತಕ್ಕಂಥ
ಭೀಮ, ಧರ್ಮರಾಜ, ಧರ್ಮ,
ಧರ್ಮರಾಯ, ಸೊ ಅಂಡ್ ಸೊ ಇನ್ನು ನಕುಲ ಸಹದೇವ, ಹೀಗೆಲ್ಲ ಇರ್ತದೆ.
ಶಕುನ ಪ್ಲಸ್.
ಆದರೆ ಚಂದ್ರಾಯುಧ ಕೊಟ್ಟಿದ್ದು ಯಾರ ಕೈಗೆ? ಅರ್ಜುನನ ಕೈಗೆ. ಸೊ ಹಾಗಾಗಿ ಐದು ಜನ ಒಂದೇ ತಂದೆ ಮಕ್ಕಳಾದ್ರೂ ಆ ಸಾಮರ್ಥ್ಯದ ಮೇಲೆ ಆ ಚಂದ್ರಾಯುಧವನ್ನು ಕೊಡ್ತಾರೆ.
ಹ್ಮ್ ಕರೆಕ್ಟ್.
ಸೊ ಹಾಗಾಗಿ ನೀವು ಕೇಳೋ ಪ್ರಶ್ನೆಗೆ ನಾನೇನು ಯಾವತ್ತೂ ನಾನು ಯಾವತ್ತೂ ನಾನು ನಮ್ಮದೊಂದು ಪರ್ಸೆಂಟ್ ಕಡಿಮೆ ಇಟ್ಟು ಹೇಳೋದು. ಇವತ್ತು ನಮ್ಮ ಅಭ್ಯರ್ಥಿ ಆಗಿರ್ತಕ್ಕಂಥ ಡಾಕ್ಟರ್ ಶ್ರೀಮತಿ ಪ್ರಭಾ ಮಲ್ಲಿಕಾರ್ಜುನ್ ಅವು ಬಹುಮುಖ ಪ್ರತಿಭೆ ಉಳ್ಳಂಥವ್ರು, ಬಹುಭಾಷೆಯ ಪ ಜ್ಞಾನ ಹೊಂದಿದಂಥವ್ರು. ಆಮೇಲೆ ಹೇಳಿ ಕೇಳಿ ಅವರು ವೃತ್ ಯಾವುದೋ ಅವರ ಅಧ್ಯಯನ, ಅವರ ಪದವಿ ಡಾಕ್ಟ್ರಾಗಿರ್ತಕ್ಕಂಥವ್ರು. ಮನೆಯಲ್ಲಿ ಅಡುಗೆ ಮಾಡೋಕ್ಕೂ ಸೈ, ತಂದೆ ತಾ ಗಂಡರ ಮಾವರ ಸೇವೆ ಮಾಡೋಕ್ಕೂ ಸೈ, ಹಾಸ್ಪಿಟ್ಲಿಗೆ ಹೋದರೆ ವೈದ್ಯರಾಗೋಕ್ಕೂ ಸೈ, ಹೊರಗಡೆ ಬಂದರೆ ಸಮಾಜ ಸೇವೆ ಮಾಡೋಕ್ಕೂ ಸೈ. ಹಾಗಾಗಿ ನಮ್ಮ ಜನ ಆಶೀರ್ವಾದ ಮಾಡಿ ಪಾರ್ಲಿಮೆಂಟ್ ಕಳಿಸಿದರೆ ಧ್ವನಿ ಎತ್ತಕ್ಕೂ ಸೈ, ಧ್ವನಿ ಎತ್ತದ್ರ ಮುಖಾಂತರ ನಮ್ಮ ಪಾಲನ್ನು ತರೋದಕ್ಕೆ ಹಿಂದೆ ಏನಿದ್ರೋ ಅವ್ರನ್ನ ಮೀರಿಸಿ ತರೋದ್ರಲ್ಲಿ ಎರಡು ಮಾತಿಲ್ಲ. ನಾವು ಹೇಳೋದಿಲ್ಲ, ಜನ ಹೇಳ್ತಾರೆ. ಹಾಗಾಗಿ ಇವತ್ತು ಯಾವುದೇ ಇರಲಿ ಆ ಒಂದು ಸಾಮರ್ಥ್ಯ ಇರ್ತಕ್ಕಂಥವ್ರಿಗೆ ಕೊಡಬೇಕಾಗ್ತದೆ. ಉದಾಹರಣೆಗೆ ಸುಮಾರು ನಾಲ್ಕಾರು ಬಾರಿ ಎಲೆಕ್ಷನ್ ಮಾಡಿ ಅವರು ಗಂಡನ್ನ ಮಾವನ್ನ ಅವರು ಗೆಲ್ಲಿಸ್ಕೊಂಡಿದ್ದಾರೆ. ಹಾಗಾಗಿ ಅವರು ಕಿಂಗ್ ಮೇಕರ್ ಆಗಿದ್ದಾರೆ. ಅವರು ಅವರ ಗೆಲುವಿನ ಕಿಂಗ್ ಮೇಕರ ಕೆಲಸ ಮಾಡಿರೋ ಅನುಭವ ಅವರಿಗಿದೆ. ಈಗ ಅವರೇ ಕಿಂಗಾಗಿ ಕಣಕ್ಕೆ ಇಳಿದಿದ್ದಾರೆ. ಹಾಗಾಗಿ ಕಿಂಗ್ ಮೇಕರು ಗೊತ್ತು, ಕಿಂಗ್ ಆಗಿರೋದು ಗೊತ್ತು. ಸೊ ಹಾಗಾಗಿ ಎರಡೂ ನಮಗೆ ಪಾಸಿಟಿವ್ ಆಗಿರ್ತದೆ. ಅಭ್ಯರ್ಥಿ ತುಂಬ ಸರಳ, ಸಜ್ಜನಿಕೆ. ಅವಮ್ಮನ್ನು ನೋಡಿದರೆ ಖಂಡಿತವಾಗ್ಲೂ ಮಾತೃ ಸ್ವರೂಪಿಣಿ ಸರಸ್ವತಿ, ಶಾರದೆ ಎಲ್ಲರೂ ಹೆಂಗೆಂಗೆ ನೋಡಿದ್ರೆ ಹಂಗಂಗೆ ಅವಮ್ಮ ಕಾಣ್ತದೆ. ಖಂಡಿತವಾಗ್ಲೂ ಅಂಥ ಅಭ್ಯರ್ಥಿ ಬೇಕು. ನಾನೇನು ಇನ್ನೊಬ್ರಿಗೆ ನಾನು ಇದು ಮಾಡಿ ನಾನು ಪಂಚಪಾಂಡವ್ರ ಹೋಲಿಕೆ ಮಾಡೇ ಹೇಳಿದೆ. ಸೊ ಹಾಗಾಗಿ ಇವರಿಗೆ ನಾನು ಅವ್ರ ಪತಿರಾಯರ ಹತ್ರನೇ ಮಾತಾಡಿದೆ, ಅಣ್ಣರೇ ನಿಮಗೆ ಓಟ್ ಹಾಕ್ಲಿದ್ದು ನಮ್ಮ ಅಮ್ಮರಿಗೆ ಹಾಕ್ತಾರಂದ್ರೆ, ಯಾಕಂದ್ರೆ ಅವರು ನಿನ್ನೆ ಒಪ್ಕೊಂಡ್ರು. ನಿನ್ನೆ ಸುರ್ಜೇವಾಲ ಅವ್ರು ಬಂದಾಗ ಅಲ್ಲಿ ಓಪನ್ ನೀವೆಲ್ಲ ಒಳಗೆ ಬಂದಿರಲಿಲ್ಲ. ಹೌದಪ್ಪ, ನನ್ನದಿನ್ನೂ ಸಿಡುಕು ಸ್ವಭಾವ ಇರ್ಬೋದು, ಅಥವಾ ಜನಕ್ಕೆ ಬೇಗ ಸಿಗದೇ ಇರೋಂಥ ಸಂದರ್ಭ ಇರ್ಬೋದು. ಅದಕ್ಕೆ twenty four into seven Prabha ಕೆಲಸ ಮಾಡ್ತಿದ್ದಾರೆ ಅಭ್ಯರ್ಥಿಗಳು. ಖಂಡಿತವಾಗ್ಲೂ ಅವ್ರಿಗೆ ಜನ ನನಗಿಂತಲೂ ಚೆನ್ನಾಗಿ ಆಶೀರ್ವಾದ ಮಾಡ್ತಾರೆ. ಫೇಸ್ ವ್ಯಾಲ್ಯೂ ಅನ್ನಂಥ ಪಕ್ಷದ್ದು ಗ್ಯಾರಂಟಿಗಳು ಅದು ಬಿಟ್ಟು ಆಯಮ್ಮನ ವೈಯಕ್ತಿಕ ವರ್ಚಸ್ಸಿನ ಮೇಲೇನೂ ಓಟ್ ಬರ್ತಾವನ್ನಂಥ ಮಾತನ್ನು ಅವರು ಹೇಳಿದ್ದಾರೆ. ನಿಜಕ್ಕೂ ಕೂಡ ಅದು ಸತ್ಯ, ಯಾಕಂದ್ರೆ ನಾನು ಗಮನಿಸಿದ್ದೀನಿ. ಹಾಗಾಗಿ ಯಾವುದೇ ಸಂದೇಹ ಬೇಡ, ಜನ ಆಶೀರ್ವಾದ ಮಾಡ್ತಾರೆ, ಗೆದ್ದೇ ಗೆಲ್ತೀವಿ. ನಿಮಗೆ ಕೊ ಎರಡು ಅವಧಿ ಕೊಟ್ಟಿದ್ದಾರೆ, ನೀನು ಮಾಡ್ಬೇಕಾದ ಕರ್ತವ್ಯ ಮಾಡಿದಿ.
ಅದಕ್ಕೆ ನಾವು ಓದೋದು ಕಡೆ ಹೇಳ್ತೀವಲ್ಲ, ರೈತರಿಗೆ ಕೇಳಿದ್ವಿ, ಯಾಕ್ರಪ್ಪ ಏನು ರೀ ಯಾಕೆ ಕಾಂಗ್ರೆಸ್ಗೆ ನೀವು ಸಪೋರ್ಟ್ ಮಾಡ್ತೀರಿ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಸ್ವಾಮಿ, ನಾವು ರೈತರಿದ್ದೀವಿ, ನಮಗೆ ಗೊತ್ತು, ಬೆಳೆದದ್ದನ್ನೇ ಬೆಳೆಯೋಕ್ಕೆ ಹಾಕಿದ ಬೀಜ ಹಾಕಿದರೆ ಇಳುವರಿ ಜಾಸ್ತಿ ಬರಲ್ಲ, ಅದಕ್ಕೆ ಕೂಳೆ ಬದಲಿ ಮಾಡ್ತೀವಿ ಅಂತ ಹೇಳ್ತಿದ್ರು ಜನ.
ಹ್ಮ್
ಹಾಗಾಗಿ ಪ್ರಚಾರಕ್ಕೆ ಹೋದ ಸಂದರ್ಭದಲ್ಲಿ ರೈತರು ಕೊಟ್ಟ ಉತ್ತರ ಇದು. ಸೊ ಹಾಗಾಗಿ ನೀವೆಲ್ಲ ರೈತರ ಮಕ್ಕ, ದೇಶನೇ ಭಾರತ ದೇಶದ ಬೆನ್ನೆಲುಬೇ ರೈತ, ಏಯ್ಟಿ ಪರ್ಸೆಂಟ್ ರೈತ ಇರ್ತಾನೆ. ಸೊ ಹಾಗಾಗಿ ಅವ್ರಿಗೆ ಕೊಟ್ಟಾಗಿದೆ, ನೋಡಾಗಿದೆ, ಒಂದು ಕೂಳೆ ಬದಲು ಮಾಡ್ತಾರಂತಿದೆ. ನಾವು ಅದನ್ನೇ ಮಾಡ್ರಪ್ಪ ಅಂದ್ ಕೊಟ್ಟಾಗಿದೆಲ್ಲ, ನಾವು ಯಾವ್ದು ಸುಳ್ಳಾಗಿದ್ವಿ? ಅಚ್ಚೆ ದಿನ ಆಯಾಗ ಯಾವಾಗ ಬಂತಪ್ಪ ನಿನ್ನ ಅಚ್ಚೆ ದಿನ ಆಯಾಗ?
ಹ್ಮ್ ಹ್ಮ್
ಬಬ್ರುವಾಹನ ಸಿನಿಮಾ ನೋಡಿದ್ರ?
ನೋಡಿದ್ವಿ.
ಬಬ್ರುವಾಹನ ಸಿನಿಮಾದಲ್ಲಿ ಬಬ್ರುವಾಹನ ತಾಯಿನ ಕೇಳ್ತಾಳೆ. ಏನು ಕೇಳ್ತಾಳೆ? ಬಬ್ರುವಾಹನ ಕೇಳ್ತಾನೆ, ಅಮ್ಮ ನಮ್ಮಪ್ಪ ಯಾರಮ್ಮ ಹೇಳಮ್ಮ ಅಂತೇಳಿ.
ಹ್ಮ್
ಆಯಮ್ಮ ಆ ಕಾಲ ಬರಲಪ್ಪ, ನಿಮ್ಮಪ್ಪನ ಹೆಸ್ರು ಹೇಳೋದು, ನಿಮ್ಮಪ್ಪನ ಇಂಥರ ನಿಮ್ಮಪ್ಪ ಅಂತ ಹೇಳೋ ಕಾಲ ಬರಲಿ, ಆ ಕಾಲ ಬಂದಾಗ ಹೇಳ್ತೀವಿ ಅಂತಾರೆ. ಅದಕ್ಕೆ ನನಗೆ ಮೋದಿಜಿಯವ್ರದ್ದು ಬಹುತೇಕ ಅವ್ರ ಅಚ್ಚೆ ದಿನ ಆಯೋಗಕ್ಕೆ ನಾನು ಇದನ್ನ ಹೇಳಕ್ಕೆ ಬಯಸ್ತೀನಿ.
ಹ್ಮ್ ಹ್ಮ್
ಅಚ್ಚೆ ದಿನ ಆಯೋಗ ಆಯೋಗ ಅಂದ್ರಲ್ಲ, ಇವ್ರು ಕೇಳಿದ್ರಲ್ಲ ನಮ್ಮಪ್ಪ ಯಾರು ಯಾರು ಅಂತೇಳಿ. ಆ ಕೇಳಿದಾಗ ಆ ತಾಯಿ ಹೇಳ್ತಾಳೆ, ಆ ಕಾಲ ಬರಲಿ ಹೇಳ್ತಾನೆ. ಲಾಸ್ಟಿಗೆ ಕೇಳಿ ಕೇಳಿ ಸಾಕಾಗಿ ಅವನು ಹೇಳ್ತಾನೆ, ಅಮ್ಮ ನಾನು ಯಾವಾಗ ಕೇಳಿದ್ರು ನಮ್ಮಪ್ಪ ಯಾವಾಗ ಅಂತ ಕೇಳಿದ್ರು ಆ ಕಾಲ ಬಂದಾಗ ಹೇಳ್ತೀನಿ ಮಗನ ಅಂತ ಹೇಳ್ತಿದ್ದೀರಲ್ಲ, ಕೇಳಿ ಕೇಳಿ ಸಾಕಾಗಿಬಿಟ್ಟಿದೆ, ನನ್ನ ನಾನು ಕಾಲವಾದಾಗೆ ನನ್ನ ಬರುತ್ತೆ ನಮ್ಮ ಆ ಕಾಲ ಅಂತ ಹೇಳ್ತಾರೆ. ಅದಕ್ಕೆ ಮೋದಿಯವ್ರದ್ದು ರಾಜ್ಯದ ಜನತೆ, ಈ ದೇಶದ ಜನತೆ ಕಾಲವಾದಾಗ ಬರ್ತದೆ ಅಚ್ಚೆ ದಿನ. ಇದ್ದ ಕೊಡ್ರಪ್ಪ, ಕೊಡದಿದ್ರೆ ಇದ್ದ ಕೊಡ್ರಿ, ಹೇಳ್ರಿ. ನೀವೆಲ್ಲ ಜೀರೋ ಅಕೌಂಟಿಗೆ ಹದಿನೈದು ಲಕ್ಷ ತರ್ತೀವಿ ಅಂದ್ರಲ್ಲ ಸ್ವಿಸ್ ಬ್ಯಾಂಕ್ನಿಂದ ಬಂತ? ಸುಮ್ಮನೆ ಯಾಕೆ ಆಗ್ಲಲ್ಲ ಹೋಗಿ ಸಾಮರಸ್ಯದಿಂದಿರೋಂಥ ದೇಶನ, ಇದು ಅನೇಕತೆಯಲ್ಲಿ ಏಕತೆ. ಇಲ್ಲಿರ್ತಕ್ಕಂಥ ದೇಶದಲ್ಲಿ ಭಾಷೆ, ಧರ್ಮ, ಉಡುಗೆ ತೊಡುಗೆ ಸಂವಿಧಾನದಲ್ಲಿ ಕೊಟ್ಟಿದ್ದಾರಲ್ರಿ, ಫಂಡಮೆಂಟಲ್ ರೈಟ್ಸ್ನಲ್ಲಿ ಇದೆಯಲ್ಲ, ಆರು ರೈಟ್ಸ್ಗಳಿದಾವಲ್ಲ, ನೀ ಹೆಂಗಾದರೂ ಕಾನೂನು ಚೌಕಟ್ಟಿನಲ್ಲಿ ಬದುಕ್ಬೋದು, ಇಷ್ಟವಾಗಿರೋ ದೇವ್ರು ಪೂಜಿಸ್ಬೋದು, ಇಷ್ಟವಾದ ಸ್ಥಳದಲ್ಲಿ ವಾಸ ಮಾಡ್ಬೋದು, ಇಷ್ಟವಾದ ಧರ್ಮವನ್ನು ಪೂಜಿಸ್ಬೋದು, ಆಹಾರ ಸೇವನೆ ಮಾಡ್ಬೋದು. ಸ್ವತಂತ್ರ ಸಂವಿಧಾನ ಕೊಟ್ಟು ನೀನು ಯಾಕೆ ತಗ ನೀನು ತೆಗಿತೀಯ? ಅಲಲ್ ಕಟ್ಟು, ಲಾಲ್ ಕಟ್ಟು, ಬುರ್ಕ ಯಾವತ್ತಿಲ್ಲ ರೀ, ಯಾ ಇಟ್ಕೊಳ್ಬಿಡ್ರಿ, ಅವ್ರು ಏನಾಗಿದೆ ಅದರಿಂದ? ನೀನು ಚೆನ್ನಾಗಿರು ಆಯಿತು, ಅವೆಲ್ಲ ಬಿಟ್ಟಾಕ್ಬಿಡಿ. ಇದ್ರ ಬಗ್ಗೆ ಏನು ಯಾಕೆ ಬಯಸ್ತೀರಿ? ಮತ್ತು ಜೈನ ಧರ್ಮಗುರುಗಳು, ಯತಿಗಳು ಯಾರು ದಿಗಂಬರ ಶ್ವೇತ ದಿಗಂಬರ ಹೋಗ್ತಾನಲ್ಲ, ಮತ್ತು ಅದಕ್ಕೆ ಯಾಕೆ ಇದು ಮಾಡ್ತೀರಿ ನೀವು? ಹೇಳ್ರಿ. ಪ್ರಪಂಚ ಹುಟ್ಟಿರೋದು ಮಾನ ಮುಚ್ಚಕ್ಕೆ. ಇವರು ಅಲ್ಲೆಲ್ಲೋ ಒಂದು ಕಡೆ ಎಂಥದ್ದು ಉಚ್ಚಂಗಿ ಯಲ್ಲಮ್ಮ, ಸೌದತ್ತಿ, ಚಂದ್ರಗುತ್ತಿಗೆ ಹೋದರೆ, ಬಟ್ಟೆ ಬಿಚ್ಚಕ್ಕೆ ಹೋದರೆ ಬಟ್ಟೆ ಬಿಚ್ಚಿ ಅವರು ಭಕ್ತಿಯನ್ನು ಸಮರ್ಪಣೆ ಮಾಡೋಕ್ಕೋದ್ರೆ ಬಟ್ಟೆ ಮುಚ್ಚಿಸ್ತಾರೆ. ಮತ್ತು ಜೈನ ಧರ್ಮಗಳು ತೀರ್ಥಂಕರು ನಡ್ಕೊಂಡು ಹೋಗ್ತಾರಲ್ಲ, ಶ್ವೇತಾಂಬ ದಿಗಂಬರು, ಅದಕ್ಕೇನು ಹೇಳ್ತೀರಿ ಹೇಳ್ರಿ? ಯಾಕೆ ಜೈನ ಧರ್ಮ ಅಂತ ಬಂತು? ಜೀನ ಅಂದರೆ ಏನು? ಗೆದ್ದವನು ಅಂತ. ಏನನ್ನ?
ಹ್ಮ್. ಅಹಿಂಸೆ.
ಆಸೆ ಆಕಾಂಕ್ಷೆ ಅರಿಷಡ್ವರ್ಗಗಳನ್ನು ಗೆದ್ದವನು. ಅವನಿಗೆ ಅಂದರೂ ಅಷ್ಟು ದೊಡ್ಡ ಪ್ರಮಾಣಕ್ಕೆ ಬೆಳೆದ್ಬಿಟ್ಟಿದ್ದಾನೆ. ಮಲೆ ಮೂಡಿ ಬಂದರೆ ಹೆಣ್ಣೆಂಬರು, ಗಡ್ಡೆ ಮೀಸೆ ಬಂದರೆ ಗಂಡೆಂಬರು, ಒಳಗೆ ಸುಳಿಯುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಕಾಣ ಅಂತೇಳಿ ಒಬ್ಬ ಹೇಳ್ತಾರೆ. ಆ ಮಟ್ಟಕ್ಕೆ ಅವರು ಬೆಳೆದಿರು, ಆ ಸಮಾಧಿ ಸ್ಥಾನಕ್ಕೆ ಹೋಗಿರೋರು ಅವರು. ನಾವು ಅದನ್ನೂ ಹೇಳ್ತೀವಿ, ಇದನ್ನೂ ಹೇಳ್ತೀವಿ. ಅದಕ್ಕೆ ನಿಮ್ಮ ಪ್ರಶ್ನೆ ಮಾಡಿದ್ವಿ ನಾವು ಅಷ್ಟೇ. ಆದರೆ ಬಟ್ಟೆ ಬಿಚ್ಕೊಂಡು ಹೋಗಿ ಅಂತ ಹೇಳಲ್ಲ. ಇವ್ರು ಹೋಗ್ತಾರೆ, ಮತ್ತು ನೀವೇನು ಹೇಳಿದ್ರಿ? ಅವತ್ತು ದೇಶದ ಪ್ರಧಾನಿನೇ ಬರ್ತಾರೆ. ಮಹಾಮಸ್ತಾಭಿಷೇಕ ನಡೆಯುವಂಥ ಸಂದರ್ಭದಲ್ಲಿ ದಿಗಂಬರಲ್ಲಿ ಕೂತ್ಕೊಂಡು ಆ ಆ ಒಂದು ಪ ವ್ಯವಸ್ಥೆಯನ್ನು ಪೂಜೆ ಮಾಡೋ ಸಂದರ್ಭದಲ್ಲಿ ಪ್ರಧಾನಿ, ದೇಶದ ಪ್ರಧಾನಿ ಇಂದಿರಾ ಗಾಂಧಿ, ಒಂದು ಹೆಣ್ಣು, ಒಬ್ಬ ಜೈನ ಯತಿ ಎದುರಿಗೆ, ಎಂಥ ದ ಜೈನ ಯತಿ, ದಿಗಂಬರ ಯತಿ ಇದಕ್ಕೆ ಕೂತಿದ್ದಾರೆ.
ಹೌದು.
ಏನು ಹೇಳ್ತೀರಿ ಮತ್ತು ಇದಕ್ಕೆ? ಇದಕ್ಕೆ ನಿಮ್ಮ ಡೆಫಿನೇಷನ್ ಏನು? ಇದಕ್ಕೆ ನೀವು ನಿಮ್ಮ ಪೆನ್ನು ಉತ್ತರ ಕೊಡ್ತದೆ ಹೇಳಿ ಹೇಳಿಯಪ್ಪ. ಒಬ್ಬ ಬ್ಲೈ ಬ್ಲೈಂಡಾಗಿ ಕೇಳ್ದೆ ಹಿಂಗೆ. ಮತ್ತು ಜೈನರು ಬರೇ ಬತ್ಲಾಗ ಹೋಗ್ತಾರಲ್ಲ, ಅವ್ರ ಬಗ್ಗೆ ಏನು ಹೇಳ್ತೀರಿ? ನಾವು ಸೌದತ್ತಿ ನಮ್ಮ ಧರ್ಮದಾಗ ಹೋದರೆ ಬಂದು ನೀವು ಇದನ್ನು ನಿಷೇಧ ಅಂತ ಹೇಳ್ತಿರಲ್ಲ ಅಂತ ಕೇಳ್ತಾರೆ. ಮತ್ತು ಕೊಡಿ, ಮತ್ತೇನು ಹೇಳ್ತೀರಿ? ನಾನು ಕೆಳಮಟ್ಟದಿಂದ ಬಂದನು, ಇವರಿಗೂ ಅದನ್ನು ಒಪ್ಕೊಳ್ತೀನಿ, ಇದನ್ನು ಒಪ್ಕೊಳ್ತೀನಿ. ಯಾಕಂದರೆ ಅವ್ರು ಕೇಳಿದಾಗ ಉತ್ತರ ನನ್ನ ಹತ್ರ ಇಲ್ಲ, ಆನ್ಸರ್ ಇಲ್ಲ, ಏನು ಹೇಳಬೇಕು ಅಲ್ವಾ? ಹಾಗಾಗಿ ಈ ಸುಮ್ಮ ಸುಮ್ಮನೆ ನಾವು ನಾವು ದೇಶ ಪ್ರೇಮಿ ಕಣ್ರಿ. ಜೈ ಜವಾನ್ ಜೈ ಕಿಸಾನ್, ನಾವು ದೇಶ ಪ್ರೇಮಿನೇ. ಇಲ್ಲಿ ಯಾರು ಸಾಮರಸ್ಯದಿಂದ ಬರಬಾರ ಬಾಳ್ಬಾರ್ದ, ಬದುಕಬಾರ್ದ? ಸಣ್ಣ ಪುಟ್ಟ ಇದ್ರೆ ಯಾರು ಯಾ ಎಲ್ಲಿಲ್ಲ ದ್ವೇಷ, ಎಲ್ಲಿಲ್ಲ ರಾಗ? ಏನು ನಿನ್ನೆ ಮೊನ್ನೆ ಭಾರತ ದೇಶದಾಗಿದೆಯಾ? ಬೇರೆ ದೇಶದಾಗ ಹೋಗಿ ಬಾಂಬ್ ಹಾಕಲ್ವಾ? ದ್ವೇಷದಿಂದ ತಾನು ಅದು ಮಾಡ್ತಿರೋದು. ಇದ್ರೆ ಸರಿಪಡ್ಸೋಣ. ಯಾಕೆ ಒಂದು ಜಾತಿನ ದೂರ ಮಾಡ್ತೀರಿ? ಅದ್ರಾಗ ಯಾರಿಲ್ವಾ? ಗಾನ ಖಾನ್ ಅಬ್ದುಲ್ ಗಫೂರ್ ಖಾನ್ ಯಾರು? ಏನಂತ ಕರಿತಿದ್ರು ಅವ್ರನ್ನ? ಗಡಿನಾಡ ಗಾಂಧಿ ಅಂತ ಕರಿತಿದ್ರು ಅಲ್ವಾ?
ಹೌದು.
ಮನುಷ್ಯ ಬೆಳೀತಾ ಬೆಳೀತಾ ಎಲ್ಲಿದೆ? ಏ ಸ್ವಲ್ಪ ತಗೊಳ್ರಿ, ವ್ಯಾಖ್ಯಾನ ಮಾಡಿರಿ. ಏನು ಕುರಾನ್ ಅಂದ್ರೆ ಏನು? ಮೊನ್ನೆ ನಾನು ಕನ್ನಡ ಒಂದು ಬುಕ್ನಲ್ಲಿ ಸಿಕ್ತು ನನಗೆ. ಏನಿದೆ? ಅಲ್ಲ, ಪೈಗಂಬರ ಮುಖಾಂತರ ಒಂದು ಸಂದೇಶ ಕಳಿಸ್ತಾನೆ.
ಹ್ಮ್.
ವಿಶ್ವವೇ ಒಂದು ಕುಟುಂಬ, ವಿಶ್ವವೇ ಒಂದು ಕುಟುಂಬ. ಇಲ್ಲಿರೋರಿಗೆಲ್ಲ ಉತ್ತಮವಾಗಿರ್ತಕ್ಕಂಥ, ನಮ್ಮಲ್ಲಿ ಯಾವುದೇ ಭೇದ ಭಾವ ಏನಿಲ್ಲದ ರೀತಿಯಲ್ಲಿ ಅವ್ರನ್ನ ಬದುಕಕ್ಕೆ ನೀನು ಕ ಆ ವಿಶ್ವ ಕು ವಿಶ್ವ ಅಂಬತಕ್ಕ ಕುಟುಂಬಕ್ಕೆ ನೀನು ಉತ್ತಮವಾದ ಕೊಡೋಂಥ ಸಂದೇಶವನ್ನು ಕಳಿಸೋದೇ ಕುರಾನ್ ಅಂತ. ಮತ್ತು ಎಲ್ಲಿದೆ ಇದು? ಮುಸ್ಲಿಮ್ಗೆ ಏನಾರು ಇದೆಯಾ?
ಹಾಗಾಗಿ what is meaning of Islamia? Islami ಅಂದರೆ ಏನು? ಅರಬಿಕ್ ಭಾಷೆಯಲ್ಲಿ ಕೆಂಪು ರಕ್ತವುಳ್ಳವನೇ ದೇವರನ್ನು ಕುರಿತು ಪ್ರಾರ್ಥನೆಯನ್ನು ಮಾಡು, ಪ್ರಾರ್ಥನೆಯನ್ನು ಮಾಡು, ಪ್ರಾರ್ಥನೆಯನ್ನು ಮಾಡು ಅಂತೇಳಿ ಒಂದು ಆರ್ಟಿಕಲ್ ಇದೆ, ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಏನಪ್ಪ ಹಂಗಾರೆ ನಿಮ್ಮ ಶರೀರದಲ್ಲೆಲ್ಲ ಕೂತ್ಕೊಂಡಿದ್ವಿ, ಕೆಂಪು ರಕ್ತವುಳ್ಳವನೇ ದೇವರನ್ನು ಕುರಿತು ಪ್ರಾರ್ಥನೆ ಮಾಡು ಅಂತ ಹೇಳ್ತದೆ. ಜನ ನಿನ್ನ ನನಗೆ ಬೇಕಾಗಿಲ್ಲ ರೀ, ನಿನ್ನ ಮೋದಿಯಲ್ಲಿ ಟಿ ವಿಯಾಗ ಬರೋ ಗ್ಯಾರಂಟಿ ನನಗೆ ಬೇಕಾಗಿಲ್ಲ. ಬಡವನ ಮನೆಗೆ ಪಾತ್ರೆಗೆ ಬೇಗ ಅನ್ನ ಬೇಯ ಗ್ಯಾರಂಟಿ ನಮಗೆ ಬೇಕು. ಮೋದಿ ಟಿ ವಿನಲ್ಲಿ ಬರೋಂಥ ಎರಡು ಸಾವಿರ ರೂಪಾಯಿದ ಹದಿನೈದು ಲಕ್ಷ ಬೇಕಾಗಿಲ್ಲ ಜೀರೋ ಅಕೌಂಟಿಗೆ. ನನ್ನ ಅಕ್ಕ ತಂಗಿಯರಿಗೆ, ನನ್ನ ಹಳ್ಳಿ ತಾಯಿಗೆ, ಮನೆ ಯಜಮಾನಿಗೆ ಆಕೆ ಉಡ್ಜಿಲಿ ಬೀಳ ಎರಡು ಸಾವಿರ ರೂಪಾಯಿ ಬೇಕು, ಅದು ಗ್ಯಾರಂಟಿ. ನಿನ್ನ ಟಿ ವಿನಲ್ಲಿ ಬರ್ತಕ್ಕಂಥ ಕರೆಂಟ್ ಬೇಕಾಗಿಲ್ಲ ನಮಗೆ, ಮನೆಯಲ್ಲಿ ಊರ ಕರೆಂಟ್ ಬೇಕು ನಮಗೆ, ಅದು ಗ್ಯಾರಂಟಿ. ಉಚಿತ ಬಸ್ನಲ್ಲಿ ಹೋಗೋ ಅಂಥ ಮಹಿಳೆಯರಿಗೆ ಅದು ಗ್ಯಾರಂಟಿ. ಪದವಿ ಮತ್ತು ಯಾವುದು I T I ವಿದ್ಯಾರ್ಥಿಗಳಿಗೆ ಕ್ರಮವಾಗಿ ಮೂರು ಸಾವಿರ, ಒಂದೂವರೆ ಸಾವಿರ ಅದು ಗ್ಯಾರಂಟಿ. ಅದು ಕೊಡಿ ಸ್ವಾಮಿ. ಏನು ಕೊಟ್ಟಿದ್ದೀರಿ ನೀವು?
ಈ ಐದು ಗ್ಯಾರಂಟಿ ಕೈ ಹಿಡಿಯುತ್ತೆ ಅಂತ ತಮ್ಮ ಒಂದು
ಹಂಡ್ರೆಡ್ ಪರ್ಸೆಂಟ್. ನೀವು ಹೋಗಿ ಕೇಳ್ರಿ ಹೆಣ್ಮಕ್ಳಲ್ಲಿ. ಇವತ್ತು ಗಂಡು ಮಕ್ಕಳಲ್ಲಿ ಮೊನ್ನೆ ಯುಗಾದಿ ಹಬ್ಬ ಮಾಡಿದ್ರಲ್ಲ, ಎಷ್ಟು ಶಾಪಿಂಗ್ ಮಾಡಿದ್ರೆ ಗೊತ್ತಿದೆಯಾ? ಇಲ್ಲಿ ಬಸ್ ಸ್ಟ್ಯಾಂಡಾಗ ಮಾಡ್ಲಿದ್ದವ್ರು ಹೋಗಿ ಏಕಕಾಲಕ್ಕೆ ಬಂದು ಯಾವುದು ಎಂಥದ್ದು ನಮ್ಮ ರಂಜಾನ್ ಮತ್ತು ಹಿಂದೂ ಹಬ್ಬ.
ಯುಗಾದಿ ಹಬ್ಬ.
ಅರೇ ಮೊನ್ನೆ ಒಬ್ಬ ತಾಯಿ ಹೇಳ್ತಾಳೆ, ಅದನ್ನು ಕೂಡಿಟ್ಟು ಮಗನ ಮಗನ ವಿದ್ಯಾಭ್ಯಾಸಕ್ಕೆ ಕೊಡ್ತಾಳೆ.
ಹ್ಮ್
ಇವತ್ತು ಇಲ್ಲಾಂದರೆ ಯಾಕೆ ಗಂಡು ಮಕ್ಳು ಗಂಡು ಮಕ್ಳ ಮೇಲೆ ಭರವಸೆ ಇಲ್ಲ ಯಾರಿಗೆ? ಸಿದ್ದರಾಮಯ್ಯರಿಗೆ. ನಾನು ಗಂಡಸು, ನೀವು ಗಂಡಸು, ಇಲ್ಲಿರಲ್ಲ, ಇಲ್ಲಿ ಯಾರು ಹೆಣ್ಮಕ್ಳು ಇಲ್ಲ. ಯಾಕಂದರೆ ಮನೆ ನಿಂತದು ಒಬ್ಬ ಹೆಣ್ಣಿನ ಮೇಲೆ.
ಹ್ಮ್
ಆಕೆಗೆ ಗೊತ್ತಿದೆ ಏನು ಅಂತೇಳಿ. ಆ ಕೊಡೋದಕ್ಕೆ ನಾವು ನೀವೆಲ್ಲ ಮೊನ್ನೆ ಆರಾಮಾಗಿ ಯುಗಾದಿ ಮಾಡಿದ್ವಿ, ಆರಾಮಾಗಿ ಬರಗಾಲ ಬಂದ್ರೂ ನೆಮ್ಮದಿಯಾಗಿದ್ವಿ, ಚೆನ್ನಾಗಿದ್ದಾರಿಲ್ಲ. ಅದಕ್ಕಿಂತ ಬೇಕಾರ ಮುನ್ನೂರು ನಾನ್ನೂರು ಇದ್ದಿದ್ದನ್ನ ಸಿಲಿಂಡ್ರನ್ನ
ಹ್ಮ್
ಸಾವಿರ ಚಿಲ್ಲರೆ ಮಾಡಿದ್ರಲ್ಲ, ಮೂವತ್ತು ನಲ್ವತ್ತರ ಯಾವುದು ಡೀಸೆಲ್ ಪೆಟ್ರೋಲ್ನ ಎಲ್ಲಿಗೋಯ್ತು? ಆಯಿತು, ರೈತ ಬೆಳೆದ ಬೆಳೆಗೆ ಬೆಂಬಲ ಕೊಟ್ಟಿದ್ರ, ಇಂಪೋರ್ಟೆಡ್ ಎಕ್ಸ್ಪೋರ್ಟೆಡ್ ಯಾಕೆ ನೀವು ಮಾಡ್ತಾಯಿಲ್ಲ ಅಲ್ರಿ? ಆ ಟಾಟಾ, ಬಿರ್ಲಾ, ಆದ್ವಾನಿ, ಅಂಬಾನಿ ಅವರು ಸಾಲ ಮನ್ನಾ ಮಾಡೋಕ್ಕೆ ನಿಮಗಿದೆ, ರೈತರದ್ದು ಯಾವುದೋ ಒಂದು ಪುಡುಗೋಸಿ ಮಾಡೋಕ್ಕಿಲ್ವ? ಅದನ್ನೇ ನಾನು ಹೇಳ್ತಾ ಇರೋದು. ನೀವು ಹೇಳ್ರಿ, ಸುದೀರ್ಘವಾಗಿ ಕೇಂದ್ರ ಸರ್ಕಾರ ಇದೆಯಲ್ಲ, ನೀವು ಹೇಳ್ರಿ, ನಮ್ಮ ರಾಜ್ಯದಿಂದ ದೇಶದಲ್ಲಿ ಹೈಯೆಸ್ಟು ಟ್ಯಾಕ್ಸ್ ಕಲೆಕ್ಟ್ ಆಗ್ತಿರೋದು ಮಹಾರಾಷ್ಟ್ರ ಬಿಟ್ಟರೆ ಕರ್ನಾಟಕ.
ಸರ್ಕಾರದ ಹೌದು,
ನೀವು ಕಾ ಹಂಡ್ರೆಡ್ ಪರ್ಸೆಂಟ್ ತೊಗೊಂಡ್ರೆ ನಮಗೆ ಕೊಡ್ತಿರೋದು ಟ್ವೆಲ್ ಪಾಯಿಂಟ್ ಸಮಥಿಂಗ್ ವಾಪಸ್ ಕೊಡ್ತಾ ಇರೋದು ಅಲ್ವಾ?
ತರ್ಟಿ ಪರ್ಸೆಂಟ್.
ಸರಿ ಇದ್ರೆ ಒಪ್ಕೊಳ್ರಿ. ನಾನು ರಾಜಕೀಯವಾಗಿ ನಾನು ರಾಜಕೀಯ ಇಟ್ಕೊಂಡು ಮಾತಾಡ್ತಿಲ್ಲ, ನನಗೆ ಯಾರೂ ದ್ವೇಷ ಇಲ್ಲ. ನನ್ನ ದೇಶ ಉದ್ಧಾರ ಆಗಬೇಕು, ನನ್ನ ಜನ ಉದ್ಧಾರ ಆಗಬೇಕು. ಇವತ್ತು ಜನ ಮತ ಹಾಕೋಕ್ಕೆ ಜಾಗೃತರಾಗಬೇಕು. ಹೆಚ್ಚಿನ ಮತದಾನ ಪ್ರತಿಯೊಬ್ಬನ ಹಕ್ಕದು, ಮತದಾನ ಪ್ರತಿಯೊಬ್ಬನ ಹಕ್ಕು. ಹಾಗಾಗಿ ನಾನು ಎಲ್ಲ ನಮ್ಮ ಕ್ಷೇತ್ರದ ಲೋಕಸಭಾ ಕ್ಷೇತ್ರದ ಮತದಾರರಲ್ಲದೇ ರಾಜ್ಯ ದೇಶದ ಎಲ್ಲ ಮತದಾರರಲ್ಲಿ ಕೇಳೋದು, ನನ್ನ ಮೊದಲನೇದಾಗಿ ನನ್ನ ಕ್ಷೇತ್ರದ ಮತದಾರರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಮಾಧ್ಯಮದ ಮುಖಾಂತರ. ಖಂಡಿತವಾಗಲೂ ಮತದಾನ ಅನ್ನೋಂಥದ್ದು ದೊಡ್ಡ ಒಂದು ಹಕ್ಕದು. ಅಂಥದನ್ನು ನಾವು ಸಿಕ್ಕಂಥ ಅವಕಾಶನ ಖಂಡಿತವಾಗಲೂ ನಾವು ಕಳ್ಕೊಂಡ್ರೆ ದೇಶಕ್ಕೆ ಎಲ್ಲೋ ಒಂದು ಕಡೆ ಭ್ರಷ್ಟರನ್ನು ಬರೋಂಥದ್ದನ್ನ ತಪ್ಪಿಸೋಂಥ ಕೈ ಮತದಾರನಲ್ಲಿದೆ. ಅದನ್ನು ನಾವು ಅವತ್ತು ಮನೆ ಕೈ ಕಟ್ಕೊಂಡು ಯಾವುದೋ ಕಾರಣಕ್ಕೆ ಕೇಳಿ ಕೂತ್ಕೊಂಡ್ರೆ ಅದು ನಿಜವಾಗ್ಲೂ ಪ್ರಯೋಜನ ಆಗಲ್ಲ. ನಾನು ಈ ಒಂದು ಮಾಧ್ಯಮದ ಮುಖಾಂತರ ಕೈ ಮುಗಿದು ಕೇಳ್ತಾ ಇದ್ದೀನಿ, ರಾಜ್ಯದ ನಮ್ಮ ಕ್ಷೇತ್ರದ ಜನಕ್ಕೆ ತಮ್ಮ ಅಮೂಲ್ಯವಾದ ಮತವನ್ನು ಅವತ್ತು ಎಷ್ಟೇ ಕಷ್ಟ ಆದರೂ ಬಂದು ನೀವು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ, ಅಂದರೆ ರೈತರ ಪರ, ಬಡವರ ಪಗ್ಗ, ಕೂಲಿ ಕಾರ್ಮಿಕರ ಪರ ಇರ್ತಕ್ಕಂಥ ಸರ್ಕಾರಕ್ಕೆ ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಅಭಿವೃದ್ಧಿಯ ಚಿಂತನೆ, ಒಂದು ಸಂಸತ್ತಿನಲ್ಲಿ ಧ್ವನಿ ಎತ್ತಂಥ ಒಬ್ಬ ಪ್ರತಿನಿಧಿಯನ್ನು ಕಳಿಸ್ಕೊಡೋದು ಆದ್ಯ ಪ್ರಜೆಯ ಒಂದು ಆದ್ಯ ಕರ್ತವ್ಯ ಅಂತ ಕಳಿಸ್ಕೊಡಿ ಅಂತೇಳಿ ಕೇಳಿ ನಾನು ನನ್ನ ಮಾತುಗಳನ್ನ ಹೇಳಕ್ಕೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.